ವರ್ಷಕ್ಕೆ 30 ದಿನಗಳ ಕಾಲ ಓಪನ್ ಆಗುವ ಈ ದೇವಸ್ಥಾನ ಕೊಟ್ಟಿಯೂರು ಮಹಾದೇವ ದೇವಸ್ಥಾನ. ಇದೇ ಬರೋ ಜೂನ್ 8ರಿಂದ ಜುಲೈ 4ರವರೆಗೆ ಓಪನ್ ಆಗ್ತಾ ಇದೆ.
ನಮಸ್ಕಾರ ಕರುನಾಡು, ಹೇಗಿದ್ದೀರಲ್ಲ? ಇವತ್ತು ಇಂದಿನ ಪಯಣ ನಮ್ಮ ಕೇರಳದ ಕೊಟ್ಟಿಯೂರು. ಈಗ ಸದ್ಯಕ್ಕೆ ನಮ್ಮ ಶಾಂತಿನಗರ ಡಿಪೋಯಿಂದ ಈ ಒಂದು ಬಸ್ಸಲ್ಲಿ ಹೊರಟಿದ್ದೀನಿ. ಕಣ್ಣೂರು ಬಸ್ಸು ಹೋಗಿ ಈಗ ಕಣ್ಣೂರು ಹೋಗಿ ಇಳ್ದು ಬೆಳಿಗ್ಗೆ ಅಲ್ಲಿಂದ ಮತ್ತೆ ಅಲ್ಲಿಂದ ಇನ್ನೊಂದು ಬಸ್ಸು ಕ್ಯಾಚ್ ಮಾಡಿ ಕೊಟ್ಟಿಯೂರು ಕಡೆಗೆ ಹೋಗ್ಬೇಕು. ನೋಡಿ, ಪ್ರತಿದಿನ ನೈಟ್ ಇಲ್ಲಿ ಬಸ್ ಓಡುತ್ತೆ. 9 ಗಂಟೆ, 8:30, 10 ಗಂಟೆವರೆಗೂ ಫೈನಲ್ ಬಸ್, 10 ಗಂಟೆಗೆ ಲಾಸ್ಟು.
എടുക്കണേ ഈ ഭക്തന്റെ സങ്കടവും കേട്ടിട്ട് ദേവാ മുത്തപ്പ തരുമോ അഭയം നീ കുന്നത്തു പാടി വാഴും.
ನಮಸ್ಕಾರ ಕರುನಾಡು. ಈಗ ಕೊಟ್ಟಿಯೂರಿಗೆ ಬಂದು ಬೆಳಗ್ಗೆ ಒಂದು 6 ಗಂಟೆಗೆ ಇಳಿದ್ವಿ. ಇಲ್ಲಿಂದ ನೋಡಿ ಬಸ್ ಸ್ಟಾಪಲ್ಲಿ ಅಲ್ಲಿ ಆಟೋ ನಿಲ್ಲಿಸ್ತಾನೆ ಮುಂದೆ ಆ ರೋಡಲ್ಲಿ. ಮುಂದೆ ಬಂದರೆ ನಿಮಗೆ ಇಲ್ಲಿ ಸ್ನಾನಕ್ಕೆಲ್ಲ ವ್ಯವಸ್ಥೆ ಇದೆ ಇಲ್ಲಿ ಜೆಂಟ್ಸ್ಗೆ. ಅದು ಒಂದು ಇಲ್ಲಿ ಎಲ್ಲ ಪಾರ್ಕಿಂಗ್ ಜಾಗ ಇದೆ ನೋಡಿ, ಎಲ್ಲ ಹೋಗ್ತಿದ್ದಾರೆ ಆ ಕಡೆ ಸೈಡು, ಆ ಕಡೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಬನ್ನಿ ಹೋಗಿ ದರ್ಶನ ಮಾಡಿಕೊಂಡು ಬರುವ. ಹಾಗೆ ನಮ್ಮ ಕೇರಳ ಆ ಒಂದು ಪ್ರಕೃತಿ ಸೌಂದರ್ಯ ಹೇಗಿದೆ ಅಂತ ತೋರಿಸ್ತಾ ಹೋಗ್ತೀನಿ ನೆಕ್ಸ್ಟು. ಎಲ್ಲ ರೆಡಿಯಾಗಿ ಹೋಗ್ತಿದ್ದಾರೆ. ಸುಮಾರು ಇಲ್ಲಿಂದ ಒಂದು 1ರಿಂದ 2 ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನಕ್ಕೆ. ನೋಡಿ ಎಲ್ಲ ವೆಹಿಕಲ್ಸ್ ಎಲ್ಲ ಬರ್ತಾಗ ಹೋಗಿ ಅಲ್ಲಿ ನೋಡಿ. ಬಂದರೆ ಅಲ್ಲಿ ಜಾಗದ ಪಕ್ಕದ ರೋಡ್ ಬಂದರೆ ಒಂದೊಳ್ಳೆ ಬ್ರಿಡ್ಜ್ ಮೇಲೆ ಬರ್ತೀರಾ. ಬ್ರಿಡ್ಜ್ ಮೇಲೆ ರೀಚ್ ಆದಿದ್ದಂಗೆ ನೋಡಿ ಒಂದೊಳ್ಳೆ ಹೊಳೆ ಕಾಣಿಸುತ್ತೆ ಇಲ್ಲಿ. ಬಟ್ ಯಾರೆಲ್ಲ ಹೊಳೆಯಲ್ಲಿ ಸ್ನಾನ ಮಾಡ್ತೀರಾ ತುಂಬ ಹುಷಾರಾಗಿ ಮಾಡಿ. ನೋಡಿ ಎಲ್ಲ ನೆಕ್ಸ್ಟ್ ಲೆವೆಲ್ ನೇಚರ್ ಇಲ್ಲೆಲ್ಲ
ಹೊಳೆಲೇ ಮಾಡ್ಬೋದು ಸ್ನಾನ ತಗೋ.
ಸಖತ್ತಿದೆ ಮಾತ್ರ. ಬನ್ನಿ ಹೋಗಿ ಲಗೇಜ್ ಇಕ್ಕಿ ಸ್ವಾಮಿ ಶಿವಪ್ಪನ ದರ್ಶನ ಮಾಡ್ಕೊಂಬರೋಣ. ನೋಡಿ ಯಾರೆಲ್ಲ ಜೆಂಟ್ಸ್ ಬರ್ತೀರಾ ಇಲ್ಲೇ ಹೊಳೆಯಲ್ಲಿ ಸ್ನಾನ ಮಾಡ್ಬೋದು. ನೇಚರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಯಾವ ಮಡಿಕೇರಿ ಎಲ್ಲ ಈ ಒಂದು ಭೂಲೋಕದ ಸ್ವರ್ಗದಲ್ಲಿ ಇದು ಕೂಡ ಒಂದು.
ಆ ಕಡೆ ಗಿರಿ ತೋರ್ಸು, ಗಿರಿ ಗಿರಿ ದೊಡ್ಡದು ಮಾಡು ಕ್ಯಾಮ್ರಾನ ಅಲ್ಲಿ.
ನೋಡಿ ಆ ಕಡೆ ಎಲ್ಲ ನೋಡಿ ಹೆಂಗೆ ಫುಲ್ ಮಂಜು ಬೆಳಿ ಬೆಳಿಗ್ಗೆ. ನಾನು ಆಮೇಲೆ ಹೋಗ್ತಾ ತೋರಿಸ್ತೀನಿ. ಬರ್ತಾ ನೆಕ್ಸ್ಟ್ ಲೆವೆಲ್ ಇದೆ. ಕಾಡೊಳಗೆ ಒಂದೊಳ್ಳೆ ದೇವಸ್ಥಾನ.
ಕೊಟ್ಟಿಯೂರು ಈ ಒಂದು ಊರು ನಮ್ಮ ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿದೆ. ಈ ಒಂದು ಊರಿನಲ್ಲಿ ಒಂದು ಸುಂದರವಾದ ದೇವಾಲಯ, ನಮ್ಮ ಶಿವಪ್ಪನ ದೇವಾಲಯ ಇದೆ. ಯಾರೆಲ್ಲ ಈ ಒಂದು ಊರಿಗೆ ಬರ್ತೀರಾ, ವರ್ಷದಲ್ಲಿ ಒಂದು ತಿಂಗಳು ಮಾತ್ರ ಈ ಒಂದು ದೇವಾಲಯ ಓಪನ್ ಆಗಿರುತ್ತೆ. ಬನ್ನಿ, ಎಲ್ಲರೂ ಬನ್ನಿ, ನಮ್ಮ ಶಿವಪ್ಪನ ದರ್ಶನ ಮಾಡ್ಕೊಳ್ಳಿ. ಪ್ರಕೃತಿ ಸೌಂದರ್ಯದಲ್ಲಿ ಈ ಒಂದು ಊರು ತುಂಬಿದೆ. ಯಾರೆಲ್ಲ ಬರ್ತೀರಾ, ಒಂದು ಸಲ ಈ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸ್ತೀರಾ. ಹಾಗೆ ಈ ಒಂದು ದೇವಾಲಯ ಕೇರಳದ ಪ್ರಮುಖ ಶೈವ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು. ಇಲ್ಲಿನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಇತಿಹಾಸ ತುಂಬಾ ಇದೆ ಹೇಳಲು. ಹಂಗೆ ಮುಂದೆ ಹೋಗ್ತಾ ಹೇಳ್ತಾ ತಿಳಿಸ್ತಾ ಹೋಗ್ತಾ ಹೋಗ್ತೀನಿ. ನೋಡಿ, ಈ ದಟ್ಟವಾದ ಒಂದು ಅರಣ್ಯದಲ್ಲಿ ಎಷ್ಟು ಸುಂದರವಾಗಿದೆ. ಸುತ್ತಮುತ್ತ ನದಿ ತಟದಲ್ಲಿ ಈ ಒಂದು ಸಣ್ಣ ದೇವಾಲಯ.
ಲಗೇಜ್ ಕೌಂಟರು, ಇಲ್ಲಿ ಲಗೇಜಿಗೆ ಹೋಗ್ಬೋದು. ಲಗೇಜಲ್ಲಿ ಇಟ್ಟು ಈ ಮೂಲಕ ದೇವಸ್ಥಾನಕ್ಕೆ ಹೋಗ್ಬೋದು. ನಿಜ ಗುರು ಒಂಥರ ಸ್ವರ್ಗ ನೋಡ್ಗುರು ಅಲ್ಲಿ ಮಂಜಿಂದ ಹೆಂಗೈತೆ, ಸುತ್ತಲ ನೇಚರು, ಪ್ರಕೃತಿ ಸೌಂದರ್ಯ, ಅದರ ಮಧ್ಯದಲ್ಲಿ ಈ ಒಂದು ನದಿ. ಈ ಒಂದು ಬ್ರಿಡ್ಜ್ ಹತ್ಕೊಂಬಂದ್ರೆ ಒಳ್ಳೆ ವ್ಯೂ ನೋಡ್ತೀರಾ. ಈ ಒಂದು ಸೇತುವೆ ಮೂಲಕ ನೋಡಿ, ಅದು ಬಂದು ವಾಪಸ್ ಬರೋರಿಗೆ ಜಾಗ ಅದು, ಇದು ಮತ್ತೆ ಹೋಗೋರಿಗೆ ಇಲ್ಲಿ ಈ ಮೂಲಕ ಹೋಗಿ ಅಲ್ಲಿ ದರ್ಶನಕ್ಕೆ ಹೋಗ್ಬೇಕು. ನೋಡಿ ಸುತ್ತಲೂ ನೀರು ಹೆಂಗಿದೆ. ಬನ್ನಿ ಹೋಗಿ ಅಲ್ಲಿ ದರ್ಶನಕ್ಕೆ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ಈಗ ದರ್ಶನಕ್ಕೆ ಹೋಗೋಣ.
ದಕ್ಷಿಣ ಭಾರತದ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಈ ಒಂದು ಕೊಟ್ಟಿಯೂರು ಕ್ಷೇತ್ರವು ಪುರಾಣದ ಪ್ರಕಾರ ಒಂದು ವಿಶೇಷ ದಕ್ಷಯಾಗದ ಕಥೆಯೊಂದು ಹೊಂದಿದೆ.
ಇತಿಹಾಸ ಹಾಗೂ ಪುರಾಣಗಳ ಪ್ರಕಾರ ಈ ಒಂದು ಜಾಗದಲ್ಲಿ ಒಬ್ಬ ರಾಜ ಇದ್ದ. ದೇವತೆಗಳ ಪಿತಾಮಹನೆಂದೇ ಪ್ರಸಿದ್ಧವಾಗಿದ್ದ ದಕ್ಷ ಪ್ರಜಾಪತಿ ಅಂತೇಳಿ. ಆ ಒಬ್ಬ ರಾಜನಿಗೆ ಒಬ್ಬಳೇ ಮಗಳು ಸತಿ. ಸತಿ ಸ್ಮಶಾನವಾಸಿಯಾಗಿದ್ದ ಶಿವನನ್ನು ಪ್ರೀತಿಸಿ ಮದುವೆಯಾಗಿರುತ್ತಾಳೆ. ಆ ಒಂದು ಅವಮಾನದಿಂದ ಮಹಾರಾಜನು ಶಿವ ಮತ್ತು ಮಗಳನ್ನು ಆ ಒಂದು ಯಜ್ಞಕ್ಕೆ, ಒಂದು ಯಾಗಕ್ಕೆ ಕರೆದಿರಲ್ಲ. ಆಗ ಏನು ಮಾಡ್ತಾಳೆ ಸತಿ, ಆ ಒಂದು ನಡೀತಿರುವ ಒಂದು ಯಜ್ಞಕ್ಕೆ ತಾನಾಗೆ ಬಂದು ಆ ಒಂದು ಯಜ್ಞದಲ್ಲಿ ದಹಿಸಿಕೊಳ್ಳುತ್ತಾಳೆ ಅವಳನ್ನೇ. ಆಗ ಏನಾಗುತ್ತೆ, ಆ ಒಂದು ವಿಷಯ ತಿಳಿದ ಶಿವನು ಕೂಡ ಅಲ್ಲಿಗೆ ಬರುತ್ತಾನೆ. ಆ ಯಜ್ಞದಲ್ಲಿ ಯಾರೆಲ್ಲ ಭಾಗಿಗೊಂಡಿದ್ರಲ್ಲ ಅವ್ರನ್ನೆಲ್ಲ ಅವನ ಒಂದು ಕೋಪದಿಂದ ತನ್ನ ಇನ್ನೊಂದು ರೂಪದಿಂದ ಅಲ್ಲಿನ ಎಲ್ಲ ಜನರನ್ನು ನಾಶ ಮಾಡುತ್ತಾನೆ. ಆಗ ದೇವತೆಗಳ ಒಂದು ಕೋರಿಕೆಯ ಮೇರೆಗೆ ಅಲ್ಲೇ ಇದ್ದ ಒಂದು ಮೇಕೆಯ ತಲೆ ಕಡೆದು ಆ ರಾಜನ ತಲೆಗೆ ಸೇರಿಸಿ ಆ ಒಂದು ಯಾಗವನ್ನು ಪೂರ್ಣಗೊಳಿಸುತ್ತಾನೆ. ಕಥೆಗಳ ಪ್ರಕಾರ ಇದು ಕೂಡ ಒಂದು ಈ ಐತಿಹಾಸಿಕ ಸ್ಥಳ ಕೂಡ. ಒಂದು ಸುಂದರವಾದ ದಟ್ಟ ಅರಣ್ಯದಲ್ಲಿ ಈ ಒಂದು ಸ್ಥಳ ಇದೆ. ನೋಡಿ, ನೀವು ನೋಡ್ತಾ ಇದ್ದೀರಾ, ಏನು ನೋಡ್ತಾ ಇದ್ದೀರಾ, ಸುತ್ತಮುತ್ತಲಿನ ಹಚ್ಚ ಹಸಿರಿನಲ್ಲಿ ಒಂದು ಸಣ್ಣ ಸಣ್ಣ ಗುಡಿಸಲಿನ ಮಧ್ಯ ಶಿವ ಅಲ್ಲಿ ಒಂದು ಲಿಂಗದ ರೂಪದಲ್ಲಿ ಅಲ್ಲೇ ಕೂಡ ಆ ಒಂದು ಕತೆ ಏನು ಹೇಳಿದ್ನಲ್ಲ ನಿಮಗೆ, ಆ ಒಂದು ಎಲ್ಲ ಘಟನೆ ನಡೆದ ನಂತರ ಒಂದು ಲಿಂಗದ ರೂಪದಲ್ಲಿ ಅಲ್ಲೇ ಪ್ರತಿಷ್ಠಾಪನೆ ಆಗ್ತಾರೆ. ಪ್ರತಿ ವರ್ಷ ಒಂದು 30ರಿಂದ 28ರಿಂದ 28 ದಿನದಿಂದ ಒಂದು 30 ದಿನದವರೆಗೂ ಈ ಒಂದು ಜಾಗದಲ್ಲಿ ಹಲವು ರೀತಿಯ ಪೂಜೆಗಳು ಮತ್ತು ಅಲ್ಲಿನ ಒಂದು ಸಂಪ್ರದಾಯ ಪ್ರತಿ ವರ್ಷ ಇಲ್ಲಿ ನೆರವೇರಿಸ್ತಾರೆ. ಇಲ್ಲಿ ಎರಡು ಒಂದು ದೇವಸ್ಥಾನಗಳಿವೆ. ಎರಡು ದೇವಸ್ಥಾನ ಕೂಡ 28 ದಿನ 28 ದಿನ ಮಾತ್ರ ಓಪನ್ ಮಾಡ್ತಾರೆ. ಯಾರೆಲ್ಲ ಕೇರಳಕ್ಕೆ ಬರ್ತೀರಾ, ಈ ಒಂದು ಪೂಜೆಯಲ್ಲಿ ನೀವು ಕೂಡ ಪಾಲ್ಗೊಳ್ಳಿ. ಹಾಗೂ ಈ ಒಂದು ಸುಂದರವಾದ ಹಚ್ಚ ಹಸಿರು ಹಾಗೂ ಒಂದೊಳ್ಳೆಯ ವಾತಾವರಣ ಇವನ್ನ ಅನುಭವಿಸಿ. ಈ ಒಂದು ಕೊಟ್ಟಿಯೂರಲ್ಲಿ ಎರಡು ಪ್ರಮುಖ ದೇವಾಲಯಗಳಿವೆ. ಅದು ಯಾವ್ಯಾವು ಅಂದರೆ ಅಕ್ಕರೆಯ ಕೊಟ್ಟಿಯೂರು ಮತ್ತು ಇಕ್ಕರೆಯ ಕೊಟ್ಟಿಯೂರು ಅಂತೇಳಿ. ಈ ಒಂದು ಜಾಗದಲ್ಲಿ ನಮಗೆ ವಾಮಲಿಯ ನದಿಯ ತೀರದಲ್ಲಿ ಇರೋದೇ ಅಕ್ಕರೆಯ ಕೊಟ್ಟಿಯೂರು. ಮತ್ತು ಈ ಒಂದು ದೇವಸ್ಥಾನ ಏನು ನೋಡ್ತಾ ಇದ್ದೀರಾ, ಜಸ್ಟ್ ಈ ವರ್ಷದಲ್ಲಿ 27 ದಿನ ಮಾತ್ರ ಈ ಒಂದು ದೇವಾಲಯ ಓಪನ್ ಇರುತ್ತೆ. ಇಲ್ಲಿ ಯಾವುದೇ ತರಹ ಒಂದು ಗರ್ಭಗುಡಿ ಇಲ್ಲ. ಸುತ್ತಮುತ್ತ ಏನು ನೋಡ್ತಾ ಇದ್ದೀರಾ ನೀವು, ಒಂದು ಚಪ್ಪರದ ಆಕಾರದಲ್ಲಿ ಹಾಗೂ ಗುಡಿಸಲಿನ ಆಕಾರದಲ್ಲಿ ಈ ಒಂದು ದೇವಸ್ಥಾನ ಆ ಥರ ಒಂದು ಆಕಾರದಲ್ಲಿದೆ. ಮತ್ತು ಇಲ್ಲಿ ಯಾವುದೇ ಕಟ್ಟಡ ಕಟ್ಟಿಲ್ಲ. ಮತ್ತು ಈ ಒಂದು ಏನು ನೋಡ್ತಾ ಇದ್ದೀರಾ, ಸುತ್ತ ಪ್ರಕೃತಿಯ ಸಮೀಪದ ಧಾರ್ಮಿಕ ಆಚರಣೆ ಹಾಗೂ ಇಲ್ಲಿನ ಒಂದು ಸಂಪ್ರದಾಯ ಇನ್ನೊಂದು ಇಕ್ಕರೆಯ ಕೊಟ್ಟಿಯೂರು. ಆ ಒಂದು ಇಕ್ಕರೆಯ ಕೊಟ್ಟಿಯೂರು ನದಿಯ ಪಶ್ಚಿಮ ದಟ್ಟದಲ್ಲಿರುವ ಒಂದು ಶಾಶ್ವತ ದೇವಾಲಯ. ಲೈಕ್ ಅದನ್ನು ದೇವಸ್ಥಾನದ ರೀತಿಯೇ ಕಟ್ಟಿದ್ದಾರೆ. ಹಾಗೂ ಪೂರ್ತಿ ವರ್ಷ ವರ್ಷ ಪೂರ್ತಿ ಅಲ್ಲಿ ಪೂಜಾ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಹಾಗೆ ಅಲ್ಲಿ ಒಂದು ಶಿವನ ಜೊತೆಗೆ ಪಾರ್ವತಿ ಹಾಗೂ ಗಣಪತಿಯ ಒಂದು ವಿಗ್ರಹ ಕೂಡ ಇದೆ. ಮೂರು ಜನಕ್ಕೂ ಈ ಒಂದು ದೇವಾಲಯ, ಆ ಒಂದು ದೇವಾಲಯದಲ್ಲಿ ಪ್ರತಿ ವರ್ಷದ ಪೂರ್ತಿ ಪೂಜೆ ಕೂಡ ಮಾಡ್ತಾರೆ. ಒಂದು 27 ದಿನ ಏನು ಇರುತ್ತೆ, ಆ 27ನೇ ದಿನ ಲೈಕ್ ಕೊನೆಯ ದಿನ ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಪೂಜೆಗಳೆಲ್ಲ ಮಾಡ್ತಾರೆ ಇಲ್ಲಿ. ಆ ಒಂದು ದಿನ ಈ ಒಂದು ನದಿಯಲ್ಲಿ ಶಿವನ ಪ್ರತಿಮೆಯನ್ನು ತಾಬಂದು ಈ ಒಂದು ನದಿಯಲ್ಲಿ ಮುಳುಗಿಸಿ ಒಂದು ತುಂಬ ಅದ್ಧೂರಿಯಾಗಿ ಆ ಒಂದು ದಿನನ ಆಚರಣೆ ಮಾಡ್ತಾರೆ. ನೋಡಿ, ಸುತ್ತ ಹಚ್ಚ ಹಸಿರು ಹಾಗೂ ಆ ಮೋಡ ವಾತಾವರಣ ಸಖತ್ ಮಾತ್ರ ಇಲ್ಲಿ. ಆ ನೀರು, ನದಿ ನೋಡಿ ಎಷ್ಟು ಸಖತ್ತಾಗಿದೆ. ಈಗೇನು ದೇವಸ್ಥಾನ ನೋಡ್ಕೊಂಬಂದ್ರಿ, ನಮ್ಮ ಕೇರಳದಲ್ಲಿ ಎರಡನೆಯ ಶಕ್ತಿ ಹಾಗೂ ಒಂದು ಅದ್ಭುತವಾದ ಒಂದು ದೇವಾಲಯ.
നിങ്ങൾക്ക് അത്യാവശ്യം വേണ്ടുന്ന ഉൽപ്പന്നങ്ങൾ തിരഞ്ഞെടുക്കാൻ ഞങ്ങൾ ഒരുക്കിയ ഉൽപ്പന്നങ്ങളുടെ സമുച്ചയത്തിലേക്ക് വരൂ.
പലതരം കമ്മലുകൾ, പലതരം വളകൾ, പലതരം ക്ലിപ്പുകൾ, ഒരു തരമല്ല, എല്ലാം പലതരം. നിങ്ങൾക്കിഷ്ടമാകും.
അത്രമേൽ ഇനങ്ങളെ തിരഞ്ഞെടുക്കാൻ ഒന്നിനൊന്ന് മെച്ചം. എന്നാൽ വിലയോ വെറും 20-30 രൂപ മാത്രം.
ನೋಡಿ, ಇಲ್ಲಿನ ಒಂದು ನಂಬಿಕೆ ಪ್ರಕಾರ ಇದನ್ನ ಮನೆ ಬಾಗಿಲಿಗೆ ಕಟ್ಟಿದ್ರೆ ಯಾವುದೇ ಒಂದು ಕೆಟ್ಟ ದುಷ್ಟಶಕ್ತಿ ಮನೆಯೊಳಗೆ ಬರಲ್ಲ, ಮತ್ತೆ ಅದು ತಡೆಯುತ್ತೆ ಅಂತೇಳಿ ಇದನ್ನ ತಗೊಂಡೋಗಿ ಪ್ರತಿ ಮನೆ ಬಾಗಿಲು ಒಳಗೆ ಕಟ್ತಾರೆ. ಏನು ನಾವು ತೆಂಗಿನಕಾಯಿ ಕಟ್ತೀವಲ್ಲ, ಈಗ ಅದೇ ಟೈಪು ಇದನ್ನ ಇಲ್ಲಿಂದ ತಗೊಂಡೋಗಿ ಕಟ್ತಾರೆ.
State bank state bank.